Welcome to all. ಇವತ್ತು ನಾವು ಮೈಸೂರು ಪಾಕ್ ಮಾಡುವ ವಿಧಾನವನ್ನು ನೋಡೋಣ. ಮೊದಲಿಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಒಂದು ಕಡಾಂಗಿ ತಗೋರಿ, ಅದಕ್ಕೆ ಒಂದು ಕಪ್ ಬೇಸನ್ ಹಾಕಿ ಅದನ್ನು ಲೈಟಾಗಿ ಹುರ್ಕೋರಿ. ಲೋ ಫ್ಲೇಮ್ ಇಡ್ರಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಅದನ್ನು ಲೈಟಾಗಿ ಹುರ್ಕೋತ ಬರ್ರಿ. ಅದರಿಂದ ಒಂದು ಒಳ್ಳೆ ಘಮ ಬರ್ತೈತಿ. ಅನ್ಕ ತನಕ ಹುರಿರಿ. ಒಂದು ಸ್ವಲ್ಪ ಹುರಿದ್ರಷ್ಟ. ಹುರಿದಾದ ಬಳಿಕ ಅದನ್ನ ಗ್ಯಾಸ್ ಆಫ್ ಮಾಡ್ಕೋರಿ. ಆಮೇಲೆ ಒಂದು ತಾಟ್ರೆ ಏನರ ತೊಗೊಂಡು ಪ್ಲೇಟ್ ತೊಗೊಂಡು ಅದಕ್ಕೆ ಹಾಕ್ರಿ. ಒಂದು ಐದು ನಿಮಿಷ ಆರ ಆರೋ ತನಕ ಬಿಟ್ಟು ಆಮೇಲೆ ಒಂದು ಜರಡಿ ತೊಗೊಂಡು ಚಾಣ್ಸ್ಕೋರಿ. ಈಗ ಚಾಣ್ಸ್ಕೋದ್ರಿಂದ ಅದು ಗಂಟ ಎಲ್ಲ ಏನು ಆಗಂಗಿಲ್ಲ ರೀ. ಅದು ಚೆನ್ನಾಗಿ ಚಾಣ್ಸ್ಕೋರಿ. ಒಂದು ಕಡಾಂಗಿ ತಗೋರಿ, ಅದ್ರೊಳಗೆ ದಿಪ್ಪ ತಳ ಇದ್ದಿದ್ದು ತಗೋರಿ. ಒಂದೂವರೆ ಕಪ್ ಆಗಷ್ಟು ಸಕ್ರೆ ತಗೋರಿ. ಎಷ್ಟು ಸಕ್ರೆ ತೊಗೊಂಡಿರ್ತೀವಲ್ಲ ಅಷ್ಟು ಅದ್ರ ಅರ್ಧದಷ್ಟು ನಾವು ನೀರು ತೊಗೋಬೇಕ್ರಿ. ಅರ್ಧದಷ್ಟು ನೀರು ಹಾಕ್ರಿ. ಹಾಗೆ ಮತ್ತೊಂದು ಕಡೆ ಒಂದು ಪಾತ್ರೆ ತಗೋರಿ, ಅದಕ್ಕೆ ಒಂದು ಕಪ್ ಆಯಿಲ್ ಹಾಕ್ರಿ, ಅರ್ಧ ಕಪ್ ಗೀ ಹಾಕ್ರಿ. ನಾ ಇಲ್ಲಿ ಒಂದು ಸ್ವಲ್ಪ ಆಯಿಲ್ನ ಜಾಸ್ತಿ ಯೂಸ್ ಮಾಡತ್ತೇನೆ ರೀ. ಬೇಕಾದ್ರೆ ನೀವು ಒಂದು ಕಪ್ ತುಪ್ಪ ತೊಗೋಬೋದು, ಅರ್ಧ ಕಪ್ ಆಯಿಲ್ ತೊಗೋಬೋದು. ಅದನ್ನ ಮೀಡಿಯಮ್ ಫ್ಲೇಮ್ದಾಗ ಇಡ್ರಿ ಈ ಕಡೆ. ಈಗ ನಾವು ಮೀಡಿಯಮ್ ಫ್ಲೇಮ್ದಾಗ ಇಷ್ಟ ಸಕ್ಕರೆ ಸಣ್ಣ ಮಾಡ್ಕೊಂಡ್ರಿ, ಸಕ್ಕರೆ ಪಾಕ ಮಾಡ್ಕೊಂಡ್ರಿ. ಹಂಗೆ ತಿರುಗಾಡ್ಕೋತ ಇರೋದ್ರಿ. ಸಕ್ಕರೆ ಕರಗಿದ ತಕ್ಷಣ ಪಾಕ ಬರ್ತೈತ್ರಿ. ನೋಡ್ರಿ, ಈಗ ಬತ್ರಿ, ಇಷ್ಟು ಬತ್ರೆ ಸಾಕ್ರಿ. ಇನ್ನು ಈ ಥರ ಬರ್ಬೇಕು ನೋಡ್ರಿ. ಇಷ್ಟ ಬಂದ್ರೆ ಸಾಕು ನೋಡ್ರಿ. ಈ ಥರ ಅಂಟ್ಬೇಕ್ರಿ ಕೈಗೆ ಅದ. ಇನ್ನು ನಾವು ಚಾನ್ಸ್ ಇಟ್ಕೊಂಡಿರುವ ಕಡ್ಲೆಬ್ಯಾಳೆ ಹಿಟ್ಟನ್ನ ಸ್ವಲ್ಪ ಸ್ವಲ್ಪ ಹಾಕೋತ ಹೋಗ್ರಿ. ಸ್ವಲ್ಪ ಸ್ವಲ್ಪನೇ ಹಾಕಿ ತಿರುವ್ಯಾಡ್ರಿ. ಅದು ಗಂಟೆಲ್ಲ ಆತೈತ್ರಿ, ಅದು ತುಪ್ಪ ಹಾಕಿದಾಗ ಹೋತೈತ್ರಿ. ಅಷ್ಟನ್ನು ಒಂದು ಸ್ವಲ್ಪ ಕೈಯ ಚೆನ್ನಾಗಿ ಕೈ ಆಡಿಸ್ಕೊರಿ, ಚೆನ್ನಾಗಿ ತಿರುವ್ಯಾಡ್ಕೊರಿ ಎಲ್ಲ. ಈಗ ಈ ಥರ ಬತ್ರಿ. ಇನ್ನು ನಾವು ಕಾಯ್ಲಕ್ಕಿಟ್ಟಿರೋ ತುಪ್ಪನ ಸ್ವಲ್ಪ ಸ್ವಲ್ಪನೇ ತುಪ್ಪ ಹಾಕೋತ ಹೋಗುದ್ರಿ.
ಹಾಗೆ ಸ್ವಲ್ಪ ಸ್ವಲ್ಪನ ತುಪ್ಪ ಹಾಕೋತ ಅದನ್ನ ತಿರುಗಾಡ್ಕೋತ ಹೋಗುದ್ರಿ. ತುಪ್ಪ ಆದಂಗೆ ಎಣ್ಣೆ ತುಪ್ಪ ನಾವು ಮಿಕ್ಸ್ ಮಾಡಿ ಇಟ್ಟಿರ್ತೀರಲ್ಲ ಕಾಯ್ಲಕ್ಕ, ಅದನ್ನು ಹಾಕೋತ ಹೋಗುದ್ರಿ. ತುಪ್ಪ ಹಾಕೋತ ತಿರ್ವ್ಯಾಡ್ಕೋತ ಇರೋದ್ರಿ ಸತತ. ಅದು ತಳ ತಾನ ಬಿಡ್ತೈತ್ರಿ ಅದು. ಈಗ ನೋಡ್ರಿ, ತಳ ಬಿಡ್ಕೋತ ಬರತೈತ್ರಿ. ಸೈಡ್ ಎಲ್ಲ ಆಯಿಲ್ ನಿಂದಿರತೈತ್ರಿ. ತಳ ಎಲ್ಲ ಬಿಡ್ಲಾತೈತ್ರಿ ನೋಡ್ರಿ. ಇನ್ನೊಂದು ಸ್ವಲ್ಪ ತಿರ್ವ್ಯಾಡ್ರಿ. ಸೈಡೆಲ್ಲ ಬಿಟ್ಕೋತ ಬರ್ತೈತ್ರಿ. ಈಗ ನೋಡ್ರಿ, ಈ ಥರ ಆದ ಬಳಿಕ ಒಂದು ಒಂದು ಪ್ಲೇಟ್ ತಗೋರಿ. ಅದಕ್ಕೆ ತುಪ್ಪ ಎಣ್ಣೆ ಯಾವ್ದು ಭೀ ಹಚ್ಚ್ರಿ ನಡಿತೈತಿ. ಚೆನ್ನಾಗಿ ಹಚ್ಕೋರಿ. ಅವಾಗ
ಗ್ಯಾಸ್ ಆಫ್ ಮಾಡ್ಕೊರಿ. ಈಗ ಆ ತಾಟ್ನ್ಯಾಗ ಹಾಕ್ರಿ. ಈ ಥರ ಬೀಳ್ತೈತೆ ನೋಡ್ರಿ. ಇದನ್ನು ಸ್ವಲ್ಪ ಆರ್ಲಾಕ ಬಿಡುದ್ರಿ. ಐದು ನಿಮಿಷ ಆರಿದ ತಕ್ಷಣ ಅದನ್ನು ನಮಗೆ ಯಾವ ಶೇಪ್ ಬೇಕೋ ಅದ್ರಾಗ ಹಂಗೆ ಕಟ್ ಮಾಡ್ಕೊರಿ. ನನಗೆ ಚೌಕ್ ಬೇಕಾ, ನಾ ಚೌಕ್ ಕಟ್ ಮಾಡ್ಕೊಂಡೇನಿ.
ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಪ್ಲೀಸ್, ನನಗೆ ಸಪೋರ್ಟ್ ಮಾಡಿರಿ.